ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಅಚ್ಯುತ್ ಮತ್ತೆ ಭೂಮಿ ಇಬ್ರು ಕೂಡ ಡಿನ್ನರ್ಗೆ ಹೋಗಬೇಕು ಅಂತ ಪ್ಲಾನ್ ಮಾಡ್ತಿದ್ರೆ ಅದನ್ನ ಹಾಳು ಮಾಡಬೇಕು ಅಂತ ದೇವ್ಯಾನಿ ಪಕ್ಕ ಸ್ಕೆಚ್ ಹಾಕ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಕೂಡ ಇಲ್ಲಿ ದೇವ್ಯಾನಿಗೆ ಚೊಳ್ಳೆ ಹಣ್ಣನ್ನ ತಿನ್ನಿಸಿ ಅಜಿತ್ ಮತ್ತೆ ಭೂಮಿ ಇಬ್ರು ಕೂಡ ಡಿನ್ನರ್ಗೆ ಹೊರಟೆ ಬಿಟ್ರ. ಡಿನ್ನರ್ಗೆ ಹೋದ್ರೆ ನಿಜಕ್ಕೂ ಕೂಡ ಅಲ್ಲಿ ಕಮಾನೆ ಡಾರ್ಲಿಂಗ್ ಅಯ್ಯೋ ಅಯ್ಯೋ ಅಂತ ಹೇಳಿ ಡ್ಯಾನ್ಸ್ ಮಾಡೋಕೆ ಶುರು ಹಚ್ಕೊಂಡ್ರೆ ಬಿಟ್ರ. ಏನಾಯಿತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಚ್ಚಿ ಡಿಪ್ರೆಷನ್ಗೆ ಹೋಗಿದ್ರು, ತನ್ನ ಪ್ರೀತಿಯ ಹುಡುಗಿ ಮೋಸ ಮಾಡಿ ಬೇರೆಯವ್ರನ್ನ ಮದುವೆ ಆದ್ಲು, ಅವಳೆಲ್ದಿರೋ ಬದುಕು ನನಗೆ ಆತಕ್ಕೆ, ಯಾವುದೇ ಕಾರಣಕ್ಕೂ ಈ ಬದುಕೆ ಬೇಡ, ಈ ಜೀವನನೇ ಬೇಡ ಅಂತ ಹೇಳಿ ತನ್ನನ್ನು ತಾನು ಅಂತ್ಯ ಮಾಡಿಕೊಳ್ಳೋ ನಿರ್ಧಾರಕ್ಕೆ ಬಂದು ಸಾಯೋಕೆ ಮುಂದಾಗಿದ್ರು. ಆ ಒಂದು ಸಮಯದಲ್ಲಿ ನಚ್ಚಿನ ಬಂದು ಕಾಪಾಡಿದ್ದು ಭೂಮಿ. ಇಡೀ ಮನೆ ನಚ್ಚಿ ಜೊತೆ ನಿಂತ್ಕೊಳ್ಳುತ್ತೆ. ನಚ್ಚಿಗೆ ಜೀವನದಲ್ಲಿ ಆಗಿರ್ತಕ್ಕಂಥ ಅನ್ಯಾಯವನ್ನು ಕಂಡು ಎಲ್ರಿಗೂ ಕೂಡ ತುಂಬಾನೇ ಸಂಕಟ ಆಗುತ್ತೆ. ಜೊತೆಗೆ ನಚ್ಚಿ ಅಂತ ಒಳ್ಳೆ ಹುಡುಗನ್ನ ಪಡೆಯುವ ಅದೃಷ್ಟ ಆಕೆಗಿರ್ಲಿಲ್ಲ ಅಂತ ಅನ್ಕೊಂಡಿದ್ದೆ. ಇಲ್ಲಿ ನಚ್ಚಿನ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಾರೆ. ಬಟ್ ಇಲ್ಲಿ ನಿಜವಾಗ್ಲೂ ನಚ್ಚಿ ಅಷ್ಟು ಮಟ್ಟಿಗೆ ಪ್ರೀತಿ ಮಾಡಿದ ನಚ್ಚಿ ಅಷ್ಟು ಸುಲಭಕ್ಕೆ ಆ ಒಂದು ನೋವಿನಿಂದ ಆಚೆ ಬರೋದು ಅಷ್ಟು ಸುಲಭ ಸಾಧ್ಯ ಆಗಿರಲಿಲ್ಲ. ಹಾಗಾಗಿ ತುಂಬ ಪ್ರಯತ್ನ ಪಡ್ತಾರೆ ಮನೆಯವ್ರಿಗೆಲ್ಲರೂ ಕೂಡ ನಚ್ಚಿಯನ್ನ ಆ ಒಂದು ನೋವಿಂದ ಡಿಪ್ರೆಷನಿಂದ ಆಚೆ ತರಲಿಕ್ಕೆ. ಆದರೆ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅದು ಮನೆಯವ್ರಿಗೆ ತುಂಬಾ ಅಸಾಧ್ಯವಾಗುತ್ತೆ. ಆ ಒಂದು ಸಮಯದಲ್ಲಿ ಭೂಮಿ ಕೊಟ್ಟಂಥ ಐಡಿಯಾ, ಭೂಮಿ ಮಾಡಿದಂಥ ಪ್ರಯತ್ನಗಳು ನಿಜವಾಗ್ಲೂ ಕೂಡ ನಚ್ಚಿನ ಆ ಒಂದು ಡಿಪ್ರೆಷನ್ನಿಂದ ಹೊರಗಡೆ ತರುವಾಗೆ ಮಾಡುತ್ತೆ. ಇದರಿಂದಾಗಿ ಇಡೀ ಮನೆ ನಿಜವಾಗ್ಲೂ ಕೂಡ ಭೂಮಿಗೆ ಕೃತಜ್ಞವಾಗಿದೆ. Because ಇಲ್ಲಿ ನಚ್ಚಿ ಡಿಪ್ರೆಷನ್ನಿಂದ ಹೊರಗಡೆ ಬರುವುದಕ್ಕೆ ಭೂಮಿನೇ ಕಾರಣ ಅಂತ ಹೇಳಿ ಹಾಡಿ ಹೊಗ್ಲುತ್ತಾ ಇದೆ. ಇತ್ತ ಕಡೆ ಭೂಮಿ ಮೇಲೆ ನಮ್ಮ ಇನ್ಸ್ಪೆಕ್ಟರ್ ಅಜಿತ್ ಸಾಹೇಬ್ರಿಗೆ ಶಾನೆ ಅಂದರೆ ಶಾನೆ ಲವ್ ಆಗಿಬಿಟ್ಟಿದೆ. ಈ ಕಡೆ ತನ್ನ ಪ್ರೀತಿಯ ವಿಷಯವನ್ನ ಸತ್ಯಣ್ಣನ ಹತ್ರ ಹೇಳ್ಕೊಂಡಿದ್ದಾರೆ. ಈ ಕಡೆ ಸತ್ಯಣ್ಣ ಕೂಡ ಅಜಿತ್ಗೆ ಡಿನ್ನರ್ ಕರ್ಕೊಂಡು ಹೋಗಿ ನಿನ್ನ ಪ್ರೀತಿ ವಿಷಯವನ್ನ ಹೇಳ್ಕೊ, ಪತ್ರದ ಮೇಲೆ ಪ್ರೀತಿಯ ಪದಗಳನ್ನ ಬರೆದ ಮೇಲೆ ಆ ಪ್ರೀತಿಯ ಪದಗಳನ್ನ ಪೋಣಿಸಿ ಭೂಮಿ ಮುಂದೆ ಇಡು ಅಂತ ಹೇಳಿ ಸತ್ಯಣ್ಣ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ಅಜಿತ್ ಕೂಡ ಭೂಮಿ ಹತ್ರ ಹೋಗಿದ್ದ. ಇವತ್ತು ನೀನು ನಾನು ಡಿನ್ನರ್ಗೆ ಹೋಗ್ಬೇಕು ಅಂತ ಮಾತನಾಡ್ಕೋತಾರೆ. ಅಯ್ಯೋ ಅದಕ್ಕೆ ಯಾಕೆ, ಮನೆಯವ್ರ ಜೊತೆ ಎಲ್ಲ ಕೂತು ಊಟ ಮಾಡೋಣ, ತುಂಬ ಚೆನ್ನಾಗಿರತ್ತೆ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಬಟ್ ಆದರೂ ಕೂಡ ಇಲ್ಲಿ ಇಲ್ಲ, ನೀನು ಬರಲೇಬೇಕು, ನೀನೇನು ಮಾಡ್ತೀಯಾ ಏನು ಅಂತ ಗೊತ್ತಿಲ್ಲ, ಬಟ್ ನೀನು ನನ್ನ ಜೊತೆ ಡಿನ್ನರ್ಗೆ ಬರ್ತಿದ್ಯಾ ಅಷ್ಟೇ, ನಾವಿಬ್ರು ಇವತ್ತು ಡಿನ್ನರ್ಗೆ ಹೋಗ್ತಿದ್ವಿ ಅಂತ ಹೇಳಿ ಅಜಿತ್ ಹೇಳ್ತಾರೆ. ಈ ಒಂದು ವಿಷಯವನ್ನ ದೇವ್ಯಾನಿ ಕೇಳಿಸ್ಕೊತಾರೆ. ಹಾಗಾಗಿ ಹೇಗಾದ್ರೂ ಮಾಡಿ ಇವರಿಬ್ಬರ ಪ್ಲಾನನ್ನು ಫ್ಲಾಪ್ ಮಾಡಬೇಕು, ಇವರಿಬ್ಬರ ಪ್ಲಾನನ್ನು ಹಾಳು ಮಾಡಬೇಕು ಅಂತ ಯೋಚನೆ ಮಾಡಿದಂಥ ದೇವ್ಯಾನಿ ಸಂಗೀತ ಅವ್ರ ಹತ್ರ ಹೋಗ್ತಾರೆ. ಈ ಕಡೆ ನಚ್ಚಿ ಕೂಡ ಅವರ ಹಾಸ್ಪಿಟಲಿಂದ ಬರ್ತಾರೆ. ನಚ್ಚಿ ಆರಾಮಾಗಿರೋದನ್ನ ನೋಡಿದೆ ಸಂಗೀತ ಅವ್ರಿಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ನಚ್ಚಿ, ನಿಜವಾಗ್ಲೂ ನಿನ್ನನ್ನು ನೋಡಿ ತುಂಬ ಖುಷಿ ಆಗುತ್ತೆ, ಕೊನೆಗೂ ಡಿಪ್ರೆಷನಿಂದ ಹೊರಗಡೆ ಬಂದೆ ಅಲ್ವಾ, ಇದಕ್ಕೆಲ್ಲ ಕಾರಣ ನಮ್ಮ ಭೂಮಿನೇ ಅಂತ ಹೇಳ್ತಾರೆ. ಅದರ ನಡುವೆ ದೇವಯಾನಿ ಕೂಡ ಬರ್ತಾರೆ. ದೇವಯಾನಿ ಬಂದದ ಸಂಗೀತ ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕಿತ್ತು, ನಿಜಕ್ಕೂ ನಚ್ಚಿ ಹೇಗಾಗ್ಬಿಟ್ಟಿದ್ದ ಅಲ್ವಾ, ಸದ್ಯ ಕೊನೆಗೂ ಅವನು ಆ ಹುಡುಗಿಯ ಒಂದು ಗುಂಗಿಂದ ಹೊರಗಡೆ ಬಂದಿದ್ದಾನಲ್ವ, ಇದಕ್ಕೆಲ್ಲ ಕಾರಣ ಯಾರು ಹೇಳು ಅಂತ ಹೇಳಿ ದೇವಯಾನಿ ಕೇಳಿದಾಗ ಈ ಕಡೆ ಸಂಗೀತ, ಇದಕ್ಕೆಲ್ಲ ಕಾರಣ ಯಾರು ಅಂದರೆ ನೀನು, ಮನೆಯವರು ಎಲ್ಲರೂ ಕೂಡ ಕಾರಣ ಆಗಿದ್ದಾರೆ. ಇವತ್ತು ನನ್ನ ಮಗ ಖುಷಿ ಖುಷಿಯಿಂದ ನಗ್ನಗ್ತಾ ಮೊದಲನಾಗೆ ಆಗಿದ್ದಾನೆ ಅಂದರೆ ಅದಕ್ಕೆಲ್ಲ ಕಾರಣ ನೀವ್ಗಳೇ ಅಂತ ಹೇಳಿ ಸಂಗೀತ ಅವರು ಹೇಳ್ತಾರೆ. ಎಲ್ಲರೂ ಇರ್ಬೋದು, ಆದರೆ ಒಂದು ಪಟ್ಟು ಜಾಸ್ತಿ ಭೂಮಿ ತಾನೆ ಅಂತ ಹೇಳಿ ದೇವಯಾನಿ ಹೇಳಿದಾಗ ಹೌದು ಹೌದು ಖಂಡಿತ ಭೂಮಿನೇ ಒಂದು ಪಟ್ಟು ಜಾಸ್ತಿ ಅಂತಾನೆ ಹೇಳ್ಬೋದು, ಆಕೆ ಯಾವಾಗಲೂ ಕೂಡ ಈ ಮನೆ ಖುಷಿ ಸಂತೋಷವನ್ನೇ ಬಯಸ್ತಿರ್ತಾಳೆ ಅಂತ ಹೇಳ್ತಾರೆ ಸಂಗೀತ ಅವರು. ಹಾಗಾಗಿ ಭೂಮಿಗೆ ನಾವು ಹೇಗಾದ್ರೂ ಮಾಡಿ thanks ಹೇಳ್ಬೇಕಲ್ವ, ಹಾಗಾಗಿ ಒಂದು ಸ್ಪೆಷಲ್ ಮೊಮೆಂಟನ್ನ ಕ್ರಿಯೇಟ್ ಮಾಡೋಣ ಅಂತ ದೇವಯಾನಿ ಸಂಗೀತ ಅವ್ರಿಗೆ ಹೇಳ್ಕೊಡ್ತಾರೆ. ಬೆಳದಿಂಗಳ ಊಟ ಮಾಡೋಣ, ಒಂದು ಊಟದಲ್ಲಿ ಭೂಮಿಗೆ ಏನೇನು ಡಿಶಸ್ ಇಷ್ಟ ಇದೆಯೋ ಎಲ್ಲವನ್ನ ಕೂಡ ನಾವೇ ಪ್ರಿಪೇರ್ ಮಾಡೋಣ ಅಂತ ಹೇಳಿ ಹೇಳಿದಾಗ ಐಡಿಯಾ ತುಂಬ ಚೆನ್ನಾಗಿದೆ ಅಂತ ಹೇಳಿ ಸಂಗೀತ ಕೂಡ ಹೇಳ್ತಾರೆ. ಬಟ್ ಇದನ್ನು ನಾನು ಐಡಿಯಾ ಕೊಟ್ಟೆ ಅನ್ನೋ ಕಾರಣ ಯಾವುದೇ ಕಾರಣಕ್ಕೂ ಭೂಮಿಗಾಗಲಿ ಅಜಿತ್ಗಾಗಿ ಗೊತ್ತಾಗೋದು ಬೇಡ. ಈಗ ನಾನು ಭೂಮಿ ವಿಷಯದಲ್ಲಿ ಏನೇ ಮಾಡಿದ್ರು ಅದರಿಂದ ಬೇರೆ ಏನೋ ಕುತಂತ್ರ ಇದೆ ಅಂತ ಅಜಿತ್ ಅನ್ಕೊಂಡ್ಬಿಡ್ತಾನೆ ಅಂತ ದೇವಯಾನಿ ಹೇಳಿದಾಗ ಖಂಡಿತ ಸರಿ ಆಯಿತು ಅಂತ ಹೇಳಿ ಭೂಮಿ ಕೂಡ ಹೇಳ್ತಾರೆ, ಸಾರಿ ಸಂಗೀತ ಕೂಡ ಹೇಳ್ತಾರೆ. ನಂತರ ಈ ವಿಷಯವನ್ನ ಅತ್ತೆ ಹತ್ರ ಕೂಡ ಮಾತಾಡಿ ನಿರ್ಧಾರ ಮಾಡಿಬಿಡು ಅಂತ ದೇವಯಾನಿ ಹೇಳಿದಾಗ ಸರಿ ಆಯಿತು ಅಂತ ಬಂದು ಅಮ್ಮನ ಹತ್ರ ಮಾತಾಡ್ತಾರೆ ಸಂಗೀತ ಅವರು. ಅಮ್ಮಂಗಂತೂ ಅದು ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ, ಅಮ್ಮ ಕೂಡ ಒಪ್ಕೋತಾರೆ. ಈ ಕಡೆ ನಚ್ಚಿ ಅಂತೂ ನಾನು ಅತ್ತಿಗೆಗೆ ಇಷ್ಟ ಆಗಿರುವ ಎಲ್ಲ ಡಿಶಸ್ನ ಕೂಡ ಪ್ರಿಪೇರ್ ಮಾಡ್ತೀನಿ ಅಂತ ಹೇಳ್ತಾರೆ. ಇದರ ನಡುವೆ ಭೂಮಿ ಕೂಡ ಅಲ್ಲಿಗೆ ಬರ್ತಾರೆ. ಭೂಮಿ ಬಂದಿದ್ದೆ, ನೋಡು ಭೂಮಿ ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕಿತ್ತು ಅಂದಾಗ ಅಜಿತ್ ಕೂಡ ಅಲ್ಲೇ ಇದ್ದಾರೆ. ಈ ಕಡೆ ಭೂಮಿ, ಅತ್ತೆ ನಾನು ಕೂಡ ನಿಮ್ಮ ಹತ್ರ ಏನೋ ಹೇಳಬೇಕಿತ್ತು ಕೇಳಬೇಕಿತ್ತು ಅಂದಾಗ ಸರಿ ಆಯಿತು, ಮೊದಲು ನಾನೇ ಹೇಳ್ಬಿಡ್ತೀನಿ, ಆಮೇಲೆ ನೀನೇ ಹೇಳು ಆಯಿತಾ. ಇವತ್ತು ನಿಜ ನಚ್ಚಿ ಇಷ್ಟು ಖುಷಿಯಾಗಿದ್ದಾನೆ, ನನ್ನ ಮಗ ಹೊರಗಡೆ ಬಂದಿದ್ದಾನೆ ನೋವಿಂದ ಅಂದರೆ ಅದಕ್ಕೆಲ್ಲ ಕಾರಣ ನೀನೇ ಭೂಮಿ. ಅದಕ್ಕೆ ನಾವು ಇಡೀ ಮನೆ ಡಿಸೈಡ್ ಮಾಡ್ಕೊಂಡಿದ್ದೀವಿ ಇವತ್ತು ಬೆಳದಿಂಗಳ ಊಟ ಅಂತ. ಆ ಒಂದು ಊಟದಲ್ಲಿ ಎಲ್ಲ ನಿನ್ನ ಫೇವ್ರೇಟನ್ನು ನಾವೇ ಮಾಡ್ತೀವಿ ಅಂತ ಹೇಳಿದಾಗ ಈ ಕಡೆ ಭೂಮಿಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ಅಜಿತ್ ಮಾತ್ರ ಭೂಮಿಗೆ ಹೇಳು ಹೇಳು ಅಂತಿದ್ದಾರೆ. ಭೂಮಿಗೆ ಹೇಳೋಕೆ ಸಾಧ್ಯ ಆಗ್ತಿಲ್ಲ, ಮನೆಯವ್ರ ಮನ್ಸಿಗೆ ಹೇಗೆ ಆರ್ಟ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಳೆ. ಈ ಕಡೆ ನಚ್ಚಿ, ನಾನು ಎಲ್ಲ ಡಿಶಸ್ನ ನಾನು ನಿಮ್ಮ ಫೇವ್ರೇಟ್ ಡಿಶನ್ನು ಪ್ರಿಪೇರ್ ಮಾಡ್ತೀನಿ ಅಂದರೆ ಇಲ್ಲಿ ಶ್ರವಣ್ ಅವ್ರು ಕೂಡ ಹೌದು, ಇವತ್ತು ನೀನು ಯಾವಾಗಲೂ ನನ್ನ ಅಪ್ಪ ಅಂತ ಕರೀತೀಯ, ಇವತ್ತು ನಾನು ನಿನಗೆ ಅಪ್ಪನಾಗಿ ನಿನಗೆ ಏನು ಫೇವ್ರೇಟೋ ಅದನ್ನು ನಾನು ಕೂಡ ಮಾಡ್ತೀನಿ, ಇವತ್ತು ನೀನೇ ನನ್ನ ಮಗಳು ಮನಸ್ವಿನಿ ಅಂತ ಹೇಳ್ತಾರೆ. ಇದರಿಂದ ಭೂಮಿಗೆ ತುಂಬಾ ಖುಷಿ ಆಗಿಬಿಡುತ್ತೆ. ಈ ಕಡೆ ಸಂಗೀತ ಅವ್ರು ಕೂಡ ಫೇವ್ರೇಟ್ ಡಿಶ್ ಮಾಡ್ತೀನಿ ಅಂತಾರೆ. ಈ ಕಡೆ ಅಜಿತ್ ಹೇಳು ಹೇಳು ಅಂತ ಫೋರ್ಸ್ ಮಾಡ್ತಿದ್ದಾರೆ. ಈ ಕಡೆ ಭೂಮಿಗೆ ಹೇಳಲಿಕ್ಕೆ ಆಗ್ತಿಲ್ಲ. ನಂತರ ಭೂಮಿನ ಕರ್ಕೊಂಡು ಹೋಗಿದ್ದೆ. ನೋಡು ಭೂಮಿ, ನೀನು ಏನು ಮಾಡ್ತೀಯೋ ಏನೋ ಅಂತ ಗೊತ್ತಿಲ್ಲ, ಬಟ್ ನೀನು ನನ್ನ ಜೊತೆ ಬರಲೇಬೇಕು ಅಂದಾಗ ಏನಿದು ಸಾಹೇಬ್ರೆ, ಬೆಳದಿಂಗಳ ಊಟ ಇದೆ, ತುಂಬ ಚೆನ್ನಾಗಿರತ್ತೆ, ಇಲ್ಲೇ ಎಲ್ಲರ ಜೊತೆ ಕೂಡ ಖುಷಿಯಿಂದ ಮಾಡೋಣ, ಪ್ಲೀಸ್ ಅದೆಲ್ಲ ಬೇಡ, ಇನ್ನೊಮ್ಮೆ ಹೋಗೋಣ, ನಾವು ಹೇಗೂ ಸ್ಟೇಷನಲ್ಲಿ ಮಧ್ಯಾಹ್ನ ಹೊತ್ತು ಒಟ್ಟಿಗೆ ಊಟ ಮಾಡ್ತೀವಿ ಅಲ್ವಾ ಅಂದಾಗ, ಅದೆಲ್ಲ ನನಗೆ ಗೊತ್ತಿಲ್ಲ, ನೀನು ಬರ್ತಿದ್ಯಾ ಅಷ್ಟೇ, ಈಗ ನೀನೇ ಹೇಳಲಿಲ್ಲ ಅಂದರೆ ನಾನೇ ಹೇಳಬೇಕಾಗತ್ತಾ ಅಂತ ಹೇಳಿದಾಗ, ಇಲ್ಲ ನಾನೇ ಹೇಳ್ತೀನಿ ಅಂದಾಗ, ಸರಿ ಹೇಳು, ನನ್ನ ಮೇಲೆ ಹೇಳು, ನಾನೇನೋ ಹೇಳ್ಕೊತೀನಿ ಕಾರಣನ ಅಂತ ಅಚ್ಯುತ್ ಹೇಳ್ತಾರೆ. ಸರಿ ಆಯಿತು ಅಂತ ಭೂಮಿ ಹೋಗ್ತಾಳೆ. ಅಡುಗೆಗೆ ಪ್ರಿಪೇರ್ ಮಾಡ್ತಿದ್ದಾರೆ. ಅಲ್ಲಿ ಎಲ್ಲರೂ ಕೂಡ ಇದ್ದಾರೆ. ಎಲ್ಲರೂ ಒಂದು ಪ್ರೀತಿ ನಿಜಕ್ಕೂ ಕೂಡ ಭೂಮಿಗೆ ಅಲ್ಲೂ ಕೂಡ ಹೇಳಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಈ ಕಡೆ ದೇವಿಯಾನಿ ಅಪ್ಪುನ ಕೂಡ ಕರೆಸಿದ್ದಾರೆ. ಈ ಕಡೆ ಅಪ್ಪು ಮನೆಗೆ ಬರ್ತದಾಗೆ ದೇವಿಯಾನಿ ಇಲ್ಲಿ ಅಚ್ಯುತ್ ಮತ್ತೆ ಭೂಮಿ ಇಬ್ರು ಕೂಡ ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಹೋಗಬೇಕು ಅಂದ್ಕೊಂಡಿದ್ದಾರೆ. ಬಟ್ ಇಲ್ಲಿ ಸಂಗೀತ ಬೆಳದಿಂಗಳ ಊಟ ಮಾಡಬೇಕು ಭೂಮಿಗೋಸ್ಕರ ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಪಾಪ ಭೂಮಿ ಏನು ಮಾಡ್ತಾಳೋ ಗೊತ್ತಿಲ್ಲ. ಅತ್ತೆ ಪರ್ಮಿಷನ್ ತಗೋಬೇಕು ಅಂತ ಟ್ರೈ ಮಾಡ್ತಿದ್ದಾಳೆ ಅಂದಾಗ, ಏನು ಅವರಿಬ್ರು ಬೆಳದಿಂಗಳ ಊಟನ ಬಿಟ್ಟು ಹೋಗ್ಬೇಕಾ? ಖಂಡಿತ ಇಲ್ಲ, ಯಾವುದೇ ಕಾರಣಕ್ಕೂ ಅದಕ್ಕೆ ನಾನು ಅವಕಾಶ ಕೊಡುವುದಿಲ್ಲ ಅಂತ ಹೇಳಿದ. ಇಲ್ಲಿ ಭೂಮಿ ಹತ್ರ ಹೋಗಿದೆ. ನೋಡು ಭೂಮಿ, ಇವತ್ತು ನಾನು ನಿನಗೋಸ್ಕರ ಕೇಕ್ ಬೇಕ್ ಮಾಡ್ತೀನಿ ಆಯ್ತಾ, ಅದ್ರ ಮುಖಾಂತರ ನಮ್ಮ ದುಶ್ಮನಿಯನ್ನ ಎಂಡ್ ಮಾಡೋಣ ಅಂತ ಅಪ್ಪು ಹೇಳ್ತಿದ್ದಾರೆ. ನನಗೆ ಯಾವತ್ತೂ ಕೂಡ ನೀವು ದುಶ್ಮನಿ ಅಲ್ಲ, ನನ್ನವರೇ ಅಂತ ಹೇಳಿ ಭೂಮಿ ಕೂಡ ಹೇಳ್ತಾರೆ. ಕೊನೆಗೂ ತುಂಬ ಕಷ್ಟಪಡ್ತಿದ್ದಾಳೆ ಇಲ್ಲಿ ಭೂಮಿ ಹೇಳಲಿಕ್ಕೆ, ಬಟ್ ಸಾಧ್ಯ ಆಗುವುದಿಲ್ಲ. ಈ ಕಡೆ ಅಜ್ಜತೆ ಹೇಗೋ ಮಾಡಿ ಏನೋ ಮಾಡಿ ಕೊನೆಗೂ ಕೂಡ ಭೂಮಿನ ಡಿನ್ನರ್ಗೆ ಕರ್ಕೊಂಡು ಹೋಗೋದಕ್ಕೆ ಮುಂದಾಗೆ ಬಿಟ್ರು. ಈ ಕಡೆ ಭೂಮಿ ತುಂಬ ಮುದ್ದಾಗಿ ರೆಡಿ ಆಗಿದ್ದ. ಇಲ್ಲಿ ಅಜಿತ್ ಜೊತೆ ಡಿನ್ನರ್ಗೆ ಹೊರಟಿದ್ರೆ ಈ ಕಡೆ ದಾರಿ ಮಧ್ಯದಲ್ಲಿ ಕಾರನ್ನ ನಿಲ್ಲಿಸೋದ್ರ ಮುಖಾಂತರ ಅಜಿತ್ ಭೂಮಿಯನ್ನ ಒಂದು ಪ್ಲೇಸ್ಗೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದದೆ ಕಮಾನ್ ಡಾರ್ಲಿಂಗ್ ಅನ್ನೋ ಸಾಂಗ್ಗೆ ಇಬ್ರು ಕೂಡ ಡ್ಯೂಯೆಟ್ ಡ್ಯಾನ್ಸನ್ನು ಮಾಡ್ತಿದ್ದಾರೆ. ನಿಜವಾಗ್ಲೂ ಕೂಡ ಕಣ್ಣು ಕೋರೈಸುವಂಥದ್ದೇ ಆ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಇಬ್ಬರ ಮುದ್ದು ಜೋಡಿ ಹಾಗಿದ್ರೆ ಒಂದಾಗತ್ತಾ? ಒಂದಾಗ್ತಿರೋ ಈ ಮುದ್ದು ಜೋಡಿ ಮೇಲೆ ಅಶ್ವಿನಿ ಮತ್ತು ದೇವಿಯಾನಿ ಕಣ್ಣು ಆಲ್ರೆಡಿ ಬಿದ್ದಿದೆ. ಹಾಗಿದ್ರೆ ಈ ಒಂದು ಸಮಯದಲ್ಲಿ ಒಂದು ಪೊಲೀಸ್ ಕಸ್ಟಡಿಯಲ್ಲಿ ಇರ್ತಕ್ಕಂಥ ಅಶ್ವಿನಿ ಅಲ್ಲಿಗೆ ಎಂಟ್ರಿ ಕೊಟ್ಟು ಭೂಮಿ ಮೇಲೆ ಅಟ್ಯಾಕ್ ಮಾಡಿಸ್ತಾರ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.